ಕರಾವಳಿ ಭಾಗದ ಹೆಚ್ಚಿನ ಕೃಷಿಕರು ವಾಣಿಜ್ಯ ಬೆಲೆಯಾಗಿರುವಂತಹ ಅಡಿಕೆಯನ್ನೇ ತನ್ನ ಜೀವನ ಆಧಾರವನ್ನಾಗಿ ಮಾಡಿಕೊಂಡಿದ್ದಾರೆ. ಆದರೆ ಇತ್ತೀಚಿನ ದಿನದಲ್ಲಿ ಅಡಿಕೆ ಬೆಲೆಯು ಹಲವಾರು ಸಮಸ್ಯೆಗಳನ್ನ ಎದುರಿಸುತ್ತಿದ್ದು, ಅಡಿಕೆಗೆ ಪರ್ಯಾಯವಾಗಿರುವಂತಹ ಕೃಷಿಯತ್ತ ಕೆಲ ಕೃಷಿಕರು ವಾಲ್ತಿದ್ದಾರೆ. ಈ ಪರ್ಯಾಯ ಬೆಳೆಗಳಿಗೆ ವಿದೇಶಿ ಹಣ್ಣುಗಳ ಬೆಳೆಗಳಿಗೂ ಸೇರಿಕೊಳ್ಳುತ್ತಿದ್ದು, ಇಂತಹುದೇ ಒಂದು ವಿದೇಶಿ ಹಣ್ಣನ್ನ ಬೆಳೆದು ದಕ್ಷಿಣ ಕನ್ನಡದ ಕೃಷಿಕರೊಬ್ಬರು ಭರ್ಜರಿ ಇಳುವರಿಯನ್ನ ಪಡೆಯುತ್ತಿದ್ದಾರೆ. ಹೆಚ್ಚುತ್ತಿರುವಂತಹ ಅಡಿಕೆ ಬೆಲೆಯ ವ್ಯಾಪ್ತಿ, ಹಳದಿ ರೋಗ, ಕೊಳೆ ರೋಗ, ಕಾರ್ಮಿಕರ ಕೊರತೆ, ಹೀಗೆ ಹಲವು ರೀತಿಯ ಸವಾಲುಗಳ ನಡುವೆ ಅಡಿಕೆ ಬೆಳೆಗಾರ ಇಂದು ಅಡಿಕೆಯ ಜೊತೆಗೆ ಮಿಶ್ರ ಬೆಳೆಗಳತ್ತಲೂ ಆಕರ್ಷಿತರಾಗ್ತಿದ್ದಾರೆ. ಇಂತಹ ಕೃಷಿಕರು ಅಡಿಕೆಯ ಜೊತೆಗೆ ಇತ್ತೀಚಿನ ದಿನದಲ್ಲಿ ವಿದೇಶಿ ಹಣ್ಣುಗಳ ಬೆಲೆಯತ್ತಲೂ ಚಿತ್ತವನ್ನ ನೆಟ್ಟಿದ್ದಾರೆ. ರಂಬೂಟನ್, ಅವಕಾಡೋ ಸೇರಿದಂತೆ ಹಲವು ಬೆಳೆಗಳನ್ನ ಬೆಳೆಯಲು ಆರಂಭಿಸಿದ್ದಾರೆ. ವಿಯೆಟ್ನಾಂ ಮೂಲ ಡ್ರ್ಯಾಗನ್ ಫ್ರೂಟ್ಗೆ ಇಂದು ಮಾರುಕಟ್ಟೆಯಲ್ಲಿ ಭಾರೀ ಬೇಡಿಕೆ ಇದ್ದು, ಈ ಹಣ್ಣನ್ನ ಬೆಳೆದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಗ್ರಾಮದ ಬಿರ್ಮನ್ ಪಲಿಕಿಯ ಕೃಷಿಕ ಆಂಟೋನಿ ಉತ್ತಮ ಇಳುವರಿಯನ್ನ ಪಡೆಯುತ್ತಿದ್ದಾರೆ. ತನ್ನ ನಾಲ್ಕು ಎಕರೆ ರಬ್ಬರ್ ತೋಟವನ್ನ ಕಡಿದು ಅದರಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡಗಳನ್ನ ನೆಟ್ಟು ಆಂಟೋನಿ ಅವರಿಗೆ ಗಿಡ ನೆಟ್ಟು ಒಂದು ವರ್ಷದಲ್ಲೇ ಇಳುವರಿ ಬರಲು ಆರಂಭವಾಗಿದೆ. ನಾಲ್ಕು ಎಕರೆ ಜಾಗವನ್ನ ಸಮತಟ್ಟು ಮಾಡಲು ಗಿಡಗಳ ನಾಟಿ, ತೋಟದ ಸುತ್ತ ವಿದ್ಯುತ್ ತಂತಿ ಬೇಲಿ, ಹನಿ ನೀರಾವರಿ ಸೇರಿದಂತೆ ಇತರ ಕೆಲಸಗಳಿಗಾಗಿ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿರುವಂತಹ ಆಂಟೋನಿ ಅವರಿಗೆ ಮೊದಲ ಕಟಾವಿನಲ್ಲೇ ಸುಮಾರು ಮೂವತ್ತು ಟನ್ ಡ್ರ್ಯಾಗನ್ ಫ್ರೂಟ್ ದೊರೆತಿದೆ. ಮುಂದಿನ ಕಟಾವಿನಲ್ಲಿ ಬೆಳೆ ಬೆಳೆಸಲು ವಿನಿಯೋಗಿಸಿದ ಎಲ್ಲಾ ಬಂಡವಾಳವನ್ನ ಹಿಂಪಡೆಯುವ ವಿಶ್ವಾಸದಲ್ಲೂ ಇದ್ದಾರೆ.
ಇದು ನಡುವಂಥ ರೀತಿ ನಡುವಂಥ ರೀತಿ ಅಂತ ಹೇಳಿದರೆ ಇದು ಸಾಲಿನ ಸಾಲು ಹತ್ತು ಫೀಟು ಅಂತರ ಇರಬೇಕು.
ಒಂದು ಗಿಡಕ್ಕೆ.
ಹೌದು. ಮತ್ತು ಗಿಡದಿಂದ ಗಿಡ ಎಂಟು ಫೀಟು ಈ ಅಂತರದಲ್ಲಿ ನಡಬೇಕು.
ಹ್ಮ್. ಹ್ಮ್.
ಗಾಳಿ ಬೆಳಕೆಲ್ಲ ಬರಲಿಕ್ಕಾಗಿ ಅದು ಗ್ಯಾಪ್ ಅಂತರ. ಕೆಲವರು ಸ್ವಲ್ಪ ಹತ್ತಿರ ನಡ್ತಾರೆ, ಎಂಟು ಫೀಟ್ ನಡ್ತಾರೆ. ಆ ಎಂಟು ಫೀಟ್ ಹತ್ತು ಫೀಟ್ ಆದರೆ ಒಳ್ಳೆ ಇದಾಗಿರ್ತದೆ. ಮ ಸೀಸನ್ ಈಗ ಜೂನಿಂದ ಸ್ಟಾರ್ಟ್ ಆಗ್ತದೆ, ಜೂನಿಂದ ಅಕ್ಟೋಬರ್ವರೆಗೆ ತಿಂಗಳಿಗೆ ಒಂದೊಂದು ಬೆಳೆ ಬರ್ತಾ ಇರ್ತದೆ.
ಇದು ಸೀಸನ್ ಯಾವ? ಈಗ ಅದರ ಕೆಳಗೆ ಸಹ ಏನು ಹಾಕಿದ್ರಲ್ಲ ಏನು?
ಹಾಂ, ಎಕ್ಸ್ಟ್ರಾ ಇದು ಒಂದು ಅಂತ ಹೇಳ್ತಾರೆ,
ಫೈನಲ್.
ಉಪಬೆಳೆ
ಹಾಂ ಉಪಬೆಳೆ ಉಪಬೆಳೆಯಾಗಿ ನಾವು ಮಾಡ್ತಿದ್ದೇವೆ ಪೈನಾಪಲ್.
ಹ್ಞೂ
ಅದರ ಒಟ್ಟಿಗೆನೇ ಇದು ಮಾಡ್ತೇವೆ. ಎಲ್ಲ ಮಣ್ಣು ಮಣ್ಣಿನ ಕೆಲಸ ಎಲ್ಲ ಆಗಿರ್ತದೆ.
ಹ್ಞೂ
ಅದನ್ನೆಲ್ಲ ಒಂದು ಉಪಬೆಳೆಯಾಗಿ ನಾವು ಕೆಳಗೆ ಮಾಡಿದ್ದೇವೆ. ಹೊಸತಾಗಿ ಯಾರು ಮಾಡದೊಂದು ರೀತಿ ರೀತಿಯಲ್ಲಿ ನಾವು ಇದನ್ನು ಮಾಡಿದ್ದೇವೆ. ತೊಂದರೆ ಇಲ್ಲ, ಅದು ಒಳ್ಳೆ ಇದೆ. ಇದರೊಟ್ಟಿಗೆ ಸೇರುವಂತೆ ಅದು ಸಹ ಮುಳ್ಳು ಮುಳ್ಳು ಜಾತಿ ಸೇರಿದ್ದು.
ಫಲ. ಹ್ಞೂ ಸೂಟ್ ಆಗ್ತದೆ.
ಅದು ಹೌದು, ಮುಳ್ಳು ಜಾತಿ ಅಂದರೆ ಬಳ್ಳಿ ಬಳ್ಳಿ ಗಿಡ.
ಹ್ಞೂ
ಇದು ಸಹ ಅದೇ ಮುಳ್ಳು ಜಾತಿ ಸೇರಿದ್ದು. ಅದಕ್ಕೆ ಇದಾಗ್ತದೆ, ಸೂಟ್ ಆಗ್ತದೆ.
ಸೂಟ್ ಆಗ್ತದ.
ಒಳ್ಳೆ ಒಳ್ಳೆ ಇದು, ತೊಂದರೆ ಏನಿಲ್ಲ. ನಾವು ಜಾಸ್ತಿ ಖರ್ಚೇನಿಲ್ಲ ಅದಕ್ಕೆ.
ಹ್ಞೂ
ನಾವು ಮಾಡುವಂಥ ಇದು ಕೆಲಸದ ಒಟ್ಟಿಗೆ ಅದು ಆಗಿ ಹೋಗ್ತದೆ.
ಏನಿತ್ತು ಮೊದಲು, ಈಗೇನು?
ಮೊದಲು ಇದರಲ್ಲಿ ರಬ್ಬರ್ ಇತ್ತು.
ಹ್ಞೂ
ರಬ್ಬರನ್ನು ಕಡಿದು ನಾವು ಈಗ ಡ್ರ್ಯಾಗನ್ ನಡುವಂಥ ಪ್ಲ್ಯಾನ್ ಮಾಡಿ ಡ್ರ್ಯಾಗನ್ ನಟ್ಟಿದ್ದೇವೆ.
ಹ್ಞೂ
ಇದು ನಾಲ್ಕು ಎಕರೆ ಜಾಗ ಉಂಟು.
ಹ್ಞೂ
ನಾಲ್ಕು ಎಕರೆ ಫುಲ್ಲು ಡ್ರ್ಯಾಗನ್ ಹಾಕಿದ್ದೇವೆ. ಏನೇನು ಲಾರ್ಜ್ ಸ್ಕೇಲಲ್ಲಿ ಮಾಡಿರೋ ಒಳ್ಳೆ ಅಂತೇಳಿ ಹಾಗೆ ಲಾರ್ಜ್ ಸ್ಕೇಲ್ ಮಾಡಿದ್ರೆ, ಸ್ಮಾಲ್ ಸ್ಕೇಲ್ ಇದರಲ್ಲಿ ಮಾಡಿದರೆ ಅಷ್ಟು ಇದು ಡಿಮ್ಯಾಂಡ್ ಇರಲ್ಲ, ಗಿರಾಕಿ ಕಡಿಮೆ ಬರ್ತಾರೆ.
ಹ್ಞೂ ಓಕೆ.
ಹಾಗೆ ಲಾರ್ಜ್ ಸ್ಕೇಲ್ ಮಾಡಿದ್ದು. ಲಾರ್ಜ್ ಸ್ಕೇಲಲ್ಲಿ ಮಾಡಿದ ಕಾರಣ ಗಿರಾಕಿಗಳು ಹುಡುಕಿಕೊಂಡು ಬರ್ತಾರೆ ಫ್ರೂಟಿಗಾಗಿ.
ಒಮ್ಮೆಗೆ ಸೀಸನಲ್ಲಿ.
ಒಮ್ಮೆ ಅಂದರೆ ನಾವು ಈಗ ಸ್ಟಾರ್ಟಿಂಗ್ ಫಸ್ಟ್ ಇಯರ್ ಆದರೆ ನಮಗೆ ಜಾಸ್ತಿ ಏನೋ ಇದು ಬರೋದಿಲ್ಲ. ಎರಡನೇ ವರ್ಷದಿಂದ ನಾವು ಸ್ವಲ್ಪ ಸ್ವಲ್ಪ ಬೆಳೆ ಬರಲಿಕ್ಕೆ ಸ್ಟಾರ್ಟ್. ಎರಡನೇ ವರ್ಷ, ಮೂರನೇ ವರ್ಷ, ಒಂದು ಮೂರನೇ ವರ್ಷ ಎಲ್ಲ ಆಗುವಾಗ ಒಂದು ಮೂವತ್ತು ಟನ್ ನಲವತ್ತು ಟನ್ವರೆಗೆ ಬರ್ತದೆ.
ಹ್ಞೂ
ಇದು ಬ್ಯಾಂಗ್ಳೂರು, ಬಾಂಬೆ, ಗೋವಾ, ಕೇರಳ ಮತ್ತು ಮ್ಯಾಂಗ್ಳೂರಲ್ಲಿ ಸಹ ಇದಿದೆ, ಬೇಡಿಕೆ ಇದೆ.
ನಿಮ್ಗೆ ಯಾವ ರೀತಿ ಇನ್ಕಮ್ ಎಲ್ಲ ಬರ್ತದೆ?
ಮಾರ್ಕೆಟಲ್ಲಿ ಕೊಡುವಂಥದ್ದು ಇದು ಹೋಲ್ಸೇಲಾಗಿ ಕೊಡುವಂಥದ್ದಲ್ಲ. ನಾವು ಹೋಲ್ಸೇಲ್ ಕೊಡುವಾಗ ಕಡಿಮೆ ಕೊಡಬೇಕಲ್ಲ, ಅವರು ಬಂದುಕೊಂಡು ಹೋಗ್ತಾರೆ. ಸ್ಟಾರ್ಟಿಂಗಲ್ಲಿ ಒಂದು ನೂರೈವತ್ತು ರೇಟ್ ಇರ್ತದೆ, ಮತ್ತೆ ಕಡಿಮೆ ಕಡಿಮೆಗೆ ಬರ್ತದೆ.
ಕೆ ಜಿ.
ನೂರಿಪ್ಪತ್ತು, ನೂರು, ಎಂಬತ್ತುವರೆಗೆಲ್ಲ ಬಂದಿದೆ ಈಗ.
ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದಿರಿ ಅಂದರೆ?
ನಾವು ಇದರಲ್ಲಿ ಒಂದು ಒಂದು ಫಸ್ಟ್ ಇಯರಿಗೆ ಒಂದು ಆಗುವಾಗ ನಮ್ಮದು ನಲವತ್ತು ಲಕ್ಷರಿಗೆ ಕಾಸ್ಟ್ ಆಗ್ತದೆ ಎಲ್ಲ ಇದರ ಖರ್ಚು ಆಗುವಾಗ. ನಾವು ಸ್ವಲ್ಪ ವ್ಯವಸ್ಥಿತವಾಗಿ ಮಾಡಿದ್ದೇವೆ, ಹಾಗೆ ಸ್ವಲ್ಪ ಖರ್ಚೆಲ್ಲ ಜಾಸ್ತಿ. ಹಾಂ
ಈಗ ಅದನ್ನು ಯಾವಾಗ ರಿಕವರಿ ಮಾಡಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ಬೋದು ನಿಮಗೆ?
ರಿಕವರಿ ಮಾಡಲಿಕ್ಕೆ ಒಂದು ಮೂರು ವರ್ಷದಲ್ಲಿ ನಮಗೆ ಫುಲ್ಲು ರಿಕವರಿ ಆಗ್ತದೆ ಈ ರೇಟೆಲ್ಲ ಇದ್ದರೆ.
ಈಗ ಎಲ್ಲರ ಅಡಿಕೆ ಈ ಒಂದು
ಅಡಿಕೆ ಎಲ್ಲರೂ ಮಾಡ್ತಿದ್ದಾರಲ್ಲ ಈಗ, ಎಲ್ಲ ಕಡೆ ಅಡಿಕೆ ಬಂದಿದೆ. ಹಾಗಾಗಿ ಇನ್ನು ರೇಟ್ ಏನಾಗ್ತಂದರೆ ನಮಗೆ ಒಂದು ಡೌಟ್ ಡೌಟ್ ಆಯಿತು.
ಹೌದು.
ಹಾಗಾಗಿ ನಾವು ಅಡಿಕೆ ಬೇಡ, ರಬ್ಬರ್ ಬೇಡ, ರಬ್ಬರ್ಗೆ ಟಾಪಿಂಗ್ ಜನ ಇಲ್ಲ, ರಬ್ಬರ್ಗೆ ಮಾರ್ಕೆಟ್ ಇಲ್ಲ, ತುಂಬ ಡೌನ್ ಆಗಿದೆ. ಹಾಗಾಗಿ ನಾವು ಹೊಸ ಒಂದು ಬೆಳೆ ನೋಡು ಅಂತೇಳಿ ಇದನ್ನು ನೋಡಿ ಹುಡುಕಿದ್ದು.
ಯಾವ ರೀತಿ ಆಸಕ್ತಿ ಬಂದದ್ದು?
ಕೃಷಿ ಅಂದರೆ ನಾವು ಮೊದಲಿನಿಂದ ಕೃಷಿಕರೇ, ಹಾಗಾಗಿ ಕೃಷಿಯಲ್ಲಿ ಭಾರಿ ಇಂಟ್ರೆಸ್ಟ್. ಹಾಗಾಗಿ ನಾವು ಕೃಷಿ ಒಂದು ಇಂಟ್ರೆಸ್ಟಲ್ಲಿ ಮಾಡಿದ್ದು ಇದು.
ಮೂಲತಃ ನೀವು ಕೇರಳನ ಅಥವಾ?
ನಾವು ಮೂಲತಃ ಇಲ್ಲಿಯವರೇ, ಮೂಲತಃ ಕೇರಳದಿಂದ ಬಂದವರು. ಆಗ ನಾವು ಹುಟ್ಟಿ ಬೆಳೆದವರು ಇಲ್ಲಿದೆ ಇಲ್ಲೇ.
ಈಗ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಅಡಿಕೆ ಸಹ ಒಳ್ಳೆ ಕೃಷಿ. ಈಗ ರೇಟ್ ನೋಡುವಾಗ ಅಡಿಕೆ ಒಳ್ಳೆ ರೇಟೇ, ಆದರೆ ಮಾರ್ಕ್ ಅಡಿಕೆಯ ಮಾರ್ಕೆಟ್ ಏನಂತ ಗೊತ್ತಿಲ್ಲ.
ಹ್ಞೂ
ಇದರ ಸಹ ಮಾರ್ಕೆಟ್ ಏನೇ ಆಗ್ತದೆ ನಮಗೆ ಸಹ ಗೊತ್ತಿಲ್ಲ. ಆದ್ರೆ ಹೊಸ ಕೃಷಿ ಆದಾಗ ಸ್ವಲ್ಪ ಒಂದು ಎರಡು ಮೂರು ನಾಲ್ಕು ವರ್ಷ ರೇಟ್ ಇರ್ಬೋದು ಅಂತ ಹೇಳಿ ನಾವು ಹೊಸ ಕೃಷಿಗೆ ಇದು ಮಾಡಿದ್ದೇವೆ, ಆಯ್ಕೆ ಮಾಡಿದ್ದೇವೆ.
ಈ ಒಂದು ಗಿಡಗಳು ಎಷ್ಟು ಟೈಮ್ ಬರ್ತದೆ ಅಂದರೆ ವ್ಯಾಲಿಡಿಟಿ
ಇದು ಗಿಡಗಳು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಾಂ ಬಳಕೆ.
ಹೇಗೆ ಸಮಸ್ಯೆ?
ಒಮ್ಮೆ ನೆಟ್ಟರೆ ಮತ್ತೆ ತೆಗಿಬೇಕಂತಿಲ್ಲ, ಅದನ್ನು ಮೇಂಟೈನ್ ಮಾಡಿ ಬಂದರೆ ಸಾಕು.
ಅಂದರೆ ಡೈಲಿ ಮೇಂಟೈನ್ ಮಾಡಬೇಕಲ್ಲ ಹೇಗೆ?
ಡೈಲಿ ಏನು ಬೇಕಂತಿಲ್ಲ, ನಾವು ಅದರ ಹುಲ್ಲು ಗಿಲ್ಲೆಲ್ಲ ತೆಗಿಬೇಕು, ಅದೆಲ್ಲ ಒಂದು ಕೆಲಸ ಇದ್ದದ್ದೇ. ಮತ್ತು ವಾರಕ್ಕೆ ಒಂದು ಎರಡು ಸರಿ ನೀರು ಕೊಡಬೇಕು, ಡ್ರಿಪ್ ಇರಿಗೇಷನ್. ಸ್ವಲ್ಪ ನೀರು ಕೊಟ್ಟರೆ ಸಾಕು, ಜಾಸ್ತಿ ನೀರು ಬೇಡ. ವಾರಕ್ಕೆ ಎರಡು ಸರಿ ಮಾತ್ರ.
ಅದರಲ್ಲಿ ಗೊಬ್ಬರ ಎಲ್ಲ ಅದರಲ್ಲಿ.
ಅಡಿಕೆ ಕೊಡುವಾಗ ಅಷ್ಟು ನೀರೇನು ಬೇ ಆಗ್ತಿಲ್ಲ. ಅದಕ್ಕೆ ಕೊಡುವಂಥ ಗೊಬ್ಬರಗಳು ಕೋಳಿ ಗೊಬ್ಬರ, ಸಗಣಿ, ಇದೆಲ್ಲ ಅದಕ್ಕೆ ಮೇಯ್ನ್ ಬೇಕಾದ್ದು. ಮೇಯ್ನ್ ಕೋಳಿ ಗೊಬ್ಬರ, ಅದಕ್ಕೆ ಸಾವಯವ.
ಡ್ರ್ಯಾಗನ್ ಫ್ರೂಟ್ ಬೆಲೆಗೆ ಇತರ ಬೆಲೆಗೆ ನೀಡಬೇಕಾದಷ್ಟು ಕಾಳಜಿಯ ಅನಿವಾರ್ಯತೆಯೂ ಇಲ್ಲ. ಗಿಡದ ಬುಡದಲ್ಲಿ ಬೆಳೆಯುವಂತಹ ಕಳೆಗಳನ್ನ ಕೀಳುವಂಥದ್ದು, ಸಮಯಕ್ಕೆ ಸರಿಯಾಗಿ ನೀರು ಮತ್ತು ಗೊಬ್ಬರದ ಪೂರೈಕೆ ಮಾಡಿದ್ರೆ ಸಾಕು ಎಂತಾರೆ ಆಂಟೋನಿ. ಅಡಿಕೆ ಗಿಡಗಳನ್ನ ನೆಟ್ಟು ಕನಿಷ್ಠ ನಾಲ್ಕು ತಿಂಗಳು ಇಳುವರಿ ಪಡೆಯಲು ಕಾಯಬೇಕಾಗಿದ್ದು, ಡ್ರ್ಯಾಗನ್ ಫ್ರೂಟ್ ನಾಟಿ ಮಾಡಿ ಎರಡು ವರ್ಷದ ಒಳಗೆ ಇಳುವರಿ ಪಡೆಯಲು ಸಾಧ್ಯವಿದೆ. ಆಂಟೋನಿಯವರು ಕೇವಲ ಡ್ರ್ಯಾಗನ್ ಫ್ರೂಟ್ ಮಾತ್ರವಲ್ಲದೆ ರಂಬೂಟನ್ ಬೆಳೆಯನ್ನ ಬೆಳೆಯುತ್ತಿದ್ದು, ಡ್ರ್ಯಾಗನ್ ಫ್ರೂಟ್ನ ಬುಡದಲ್ಲಿ ಅನಾನಸ್ ಗಿಡಗಳನ್ನ ಕೂಡ ಹಾಕಿದ್ದಾರೆ.
ತೋಟವನ್ನು ಮೇಂಟೈನ್ ಮಾಡೋದಂದರೆ ಇದರಲ್ಲಿ ಗೊಬ್ಬರ ಅದು ಇದೆಲ್ಲ ಉಂಟಲ್ಲ, ಸೆಗಣಿ ಗೊಬ್ಬರ, ಕೋಳಿ ಗೊಬ್ಬರ, ಬೇವಿನ ಹಿಂಡಿ, ಅರಳಿ ಹಿಂಡಿ, ಇಂಥದ್ದೆಲ್ಲ ಹಾಕ್ತೇವೆ. ಹಾಗೆ ಮೇಂಟೈನ್ ಮಾಡೋದು.
ಡೈಲಿ ಕೆಲಸ ಇರ್ತದ?
ಡೈಲಿ ಕೆಲಸ. ಡೈಲಿ ಡೈಲಿ ಕೆಲಸ ಅಂದರೆ ನಮಗೆ ಇವರ ತೋಟದಲ್ಲಿ ಡೈಲಿ ಕೆಲಸ ಇದೆ, ಬೇರೆ ಎಲ್ಲೂ ನಾವು ಕೆಲಸಕ್ಕೆ ಹೋಗೋಲ್ಲ, ನಾವು ಇಲ್ಲೇ ಕೆಲಸ.
ಈಗ ನೀವು
ಒಂದು ನಾನು ಏನು ಮಾಡಿದೆ ಸರ್, ಇದು ನಾವು ತಿನ್ನುವ ಐಟಮ್ ಎಲ್ಲಿ ಸಿಗ್ತದೆ?
ನೀವೀಗ ಮೊದಲು
ಅಡಿಕೆ ತಿನ್ಲಿಕ್ಕೆ ಆಗ್ತದ? ಇದು ತಿನ್ಲಿಕ್ಕೆ ಆದರೆ ಆಗ್ತದೆ. ಎಲ್ಲಿ ಏನು ಈಗ ನಮ್ಮ ಆ ಕಡೆಯವರೆಲ್ಲ ಭತ್ತ ಬೆಳೆದ್ರೆ ಈ ಕಡೆ ಭತ್ತ ಇಲ್ಲ, ಎಲ್ಲರೂ ಅಡಿಕೆನೆ. ಭತ್ತ ಬೆಳೆಯುವುದು ಇಲ್ಲ ಆದರೆ ಇನ್ನು ಅಕ್ಕಿ ಎಲ್ಲಿಂದ ಬರುವುದು? ಹಾಗೆ ಇದಾದ್ರೆ ಒಂದು ತಿನ್ನುವುದು ಕೆಲ ಇದಲ್ಲ, ಅದಕ್ಕಾಗಿ ಇದು ಒಳ್ಳೆಯ ಕೃಷಿ ಇದು.
ಈಗ ಇವರ ಕೃಷಿ ಬಗ್ಗೆ ಏನು ಹೇಳ್ತೀರಾ ಬಯಸ್ತೀರಿ?
ಇವರ ಕೃಷಿ ಬಗ್ಗೆ ಏನು ಹೇಳುವುದು, ಎಲ್ಲ ಒಳ್ಳೇದೇ ಉಂಟು. ಇವರ ಕೃಷಿ ಎಲ್ಲ ಯಾವುದು ಮಾಡಿದ್ರು ಇವರು ಒಳ್ಳೇದೇ. ಈಗಲ್ಲ, ನಾನು ಸೇರಿ ಇವರ ಹತ್ರ ಒಂದು ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದಿಂದ ಇವರ ಹತ್ರ ಇದೆ. ನಾವು ಶುಂಠಿ ಅದು ಇದೆಲ್ಲ ಮಾಡ್ತಾ ಇದ್ದೇವೆ, ಪೈನಾಪಲ್ ಮಾಡ್ತಾ ಇದ್ದೇವೆ. ಆದಮೇಲೆ ಈ ಕೆಲಸ ಮತ್ತು ರಂಬುಟಾನ್ ಅಂತ ಹೇಳಿ ಅದು ಉಂಟು. ಹಾಗೆ.
ಅಡಿಕೆ ಬೆಳೆ ಸಮಸ್ಯೆಗಳನ್ನ ಎದುರಿಸುತ್ತಿದ್ದು, ಮಾರುಕಟ್ಟೆಯಲ್ಲಿ ಅಡಿಕೆಯ ಬೆಲೆಯ ಏರಿಳಿತವು ಬೆಳೆಗಾರರ ಆತಂಕಕ್ಕೆ ಕಾರಣವಾಗಿದೆ. ಈ ನಡುವೆ ಡ್ರ್ಯಾಗನ್ ಫ್ರೂಟ್ನಂತಹ ಆಹಾರ ಬೆಳೆಗಳು ಕೃಷಿಕನ ಕೈ ಹಿಡಿಯುವಂತಹ ಸಾಧ್ಯತೆ ಇದೆ.